ನಾವಿಲ್ಲಿ ಹೆಬ್ಬಗೋಡಿ ಎಸ್ ಎಫ್ ಎಸ್ ಕಾಲೇ ಶಾಲಾ ಕಾಲೇಜು ಆವರಣದಲ್ಲಿ ಇಲ್ಲಿ ನಾವೆಲ್ಲ ಪತ್ರಿಕಾ ಪತ್ರಿಕಾ ಮಾಧ್ಯಮದ ಜೊತೆ ಮಾತಾಡೋಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಶೆಟ್ಟಿ ರವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಅಂತ ಹೇಳ್ಬೋದು, ಒನ್ ಅಂಡ್ ಓನ್ಲಿ ಅಂತ ಹೇಳ್ತೀವಿ. ಕಾರಣ ಇಂಗ್ಲೀಷ್ ಮಾತಾಡಬಾರ್ದು, ಒಂಟಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಎಚ್ ಎಂ ಅಂಬರೀಶ್ ಅವರವರು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ರೂಪುಗೊಳ್ತಾ ಇದೆ. ಇಲ್ಲಿ ನಮ್ಮ ಒಂದು ಕಾರ್ಯಕ್ರಮಗಳನ್ನೇ ಪ್ರತಿ ವರ್ಷ ನೀವೆಲ್ಲರೂ ಬಿತ್ತರ ಮಾಡಿದ್ದೀರಾ. ಇದೊಂದು ಅತ್ಯುತ್ತಮವಾದ, ತಾಲೂಕಿನಲ್ಲಿ ಅತ್ಯುತ್ತಮವಾದಂಥ ಕಾರ್ಯಕ್ರಮ ಅಂತ ಹೇಳ್ಬೋದು, ರಾಜ್ಯದ ಜಿಲ್ಲೆಯಲ್ಲೂ ಕೂಡ ಅತ್ಯುತ್ತಮ ಕಾರ್ಯಕ್ರಮ ಅಂತ ಹೇಳ್ಬೋದು. ಈಗ ತಾನೇ ಅಧ್ಯಕ್ಷರು ಹೇಳಿದ್ರು, ಇದು ಸ್ಟೇಜ್ ಬಂದು ದಸರಾದಲ್ಲಿ ಏನು ಇರುತ್ತೋ ಅದೇ ಥರ ಅಂತೇಳಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದಕ್ಷಿಣ ಭಾರತದ ಗಾನಕೋಗಿಲೆ ಪದ್ಮಶ್ರೀ ಪುರಸ್ಕೃತರು, ಪದ್ಮಭೂಷಣ ಪುರಸ್ಕೃತಿ ಆಗಿರುವಂತಹ ಡಾಕ್ಟರ್ ಕೆ ಎಸ್ ಚಿತ್ರ ಅವರು ಬರ್ತಾ ಇದ್ದಾರೆ. ಅವರು ಕಾರ್ಯಕ್ರಮವನ್ನ ಅವ್ರ ತಂಡ, ಇಡೀ ತಂಡ ಹದಿನೆಂಟನೇ ತಾರೀಕು ನಡೆಸ್ಕೊಟ್ರೆ, ಎರಡನೇ ದಿನ ಬಂದು ಸಂಗೀತ ಸಂಭ್ರಮದಲ್ಲಿ ಖ್ಯಾತ ಸಂಗೀತ ನಿರ್ದೇಶಕರು ಹರಿಕೃಷ್ಣರವರ ತಂಡ ಬರುತ್ತೆ. ಇದು ಒಂದು ಹಬ್ಬದ ರೀತಿಯಲ್ಲಿ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ತುಂಬ ಅಚ್ಚುಕಟ್ಟಾಗಿ ಪ್ರತಿಯೊಬ್ಬರು ಫ್ಯಾಮಿಲಿ ಜೊತೆ ಬಂದು ಕಾರ್ಯಕ್ರಮ ವೀಕ್ಷಣೆ ಮಾಡೋದಕ್ಕೆ ತುಂಬ ಅಚ್ಚುಕಟ್ಟಾಗಿ ಶ್ರಮಪಟ್ಟು ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇರುವಂಥ ಎಚ್ ಎಂ ಅಂಬರೀಷರವರಿಗೆ ನಮ್ಮ ಇಡೀ ಟೀಮ್ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಸಂ ಮಾಜಿ ಸಂಸದರಾಗಿರುವಂಥ ಡಿ ಕೆ ಸುರೇಶ್ ಅವರು, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣರವರು ಮತ್ತು ನಮ್ಮ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾಗಿರುವಂಥ ಸೌಮ್ಯ ರೆಡ್ಡಿರವರು ಮತ್ತು ಎಲ್ಲ ಟೀಮ್, ನಮ್ಮ ಒಂದು ತಾಲೂಕಿನ ಮುಖಂಡರುಗಳು ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಈ ರಾಜ್ ತಾಲೂಕಿನ ಸುತ್ತಮುತ್ತಲಿರುವಂಥ ಪ್ರತಿಯೊಬ್ಬರು ಬಂದು ವೀಕ್ಷಣೆ ಮಾಡೋದಕ್ಕೆ, ಫ್ಯಾಮಿಲಿ ಜೊತೆ ಬಂದು ವೀಕ್ಷಣೆ ಮಾಡಬೇಕು ಅಂತೇಳಿ ಇಂತಹ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಅಂಬರೀಷ್ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಕಾಲ್ ತಾಲೂಕಿನ ಜನತೆಗೆ ಇಷ್ಟೇ ಕೇಳೋದು, ಪಾಸ್ ಸಿಕ್ಕಿಲ್ಲ ಅಂತಿಲ್ಲ, ಇಲ್ಲಿ ಕ್ಲೀನಾಗಿ ಅಚ್ಚುಕಟ್ಟಾಗಿ ಚೇರ್ಗಳಿರುತ್ತೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಅಂಬರೀಷ್ರವರ ತಂಡಕ್ಕೆ ಬೆನ್ನು ತಟ್ಟಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಾನು ಕಂಡಂತೆ ಹನ್ನೆರಡು ವರ್ಷಗಳಿಂದ ನೋಡ್ತಾ ಇದ್ದೀನಿ. ನಾವೆಲ್ಲರೂ ಈ ರಕ್ಷಣಾ ವೇದಿಕೆಯಲ್ಲಿ ಹೆಣ್ಮಕ್ಳು ಯಾಕೆ ಬರ್ತಿದ್ದೀವಿ ಅಂದರೆ ಈ ಕಾರ್ಯಕ್ರಮ ಆ ಥರ ಅಚ್ಚುಕಚ್ಚ ಅಚ್ಚುಕಟ್ಟಾಗಿರುತ್ತೆ. ಮತ್ತು ಇಲ್ಲಿ ಬೆನ್ನು ತಟ್ಟುವಂತಹ ಒಂದು ಯುವಕ ಪಡೆ ಇದೆ. ಅವರೆಲ್ಲರೂ ಒಂದು ಸ್ಫೂರ್ತಿಯ ಚಿಲುಮೆಯಾಗಿ ನಮ್ಮ ಅಂಬರೀಷ್ರವರು ಪ್ರತಿ ವರ್ಷ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ದಾರೆ. ತಾವೆಲ್ಲರೂ ದಯವಿಟ್ಟು ಬಂದು ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಬೇಕು, ಯಶಸ್ವಿಗೊಳಿಸಬೇಕು ಅಂತ ಕೇಳ್ತಿದ್ದೀವಿ. ಮತ್ತು ನಮ್ಮ ರಾಜ್ಯದ ಸಾರಿಗೆ ಸಚಿವರು, ಶಕ್ತಿ ಯೋಜನೆಯ ರೂವಾರಿಗಳು ಅಂತ ಹೇಳ್ಬೋದು, ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಮತ್ತು ತಾಲೂಕಿನ ಎಲ್ಲ ಮುಖಂಡರುಗಳು ಇರ್ತಾರೆ. ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಾಲೂಕಿನ ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಇಲ್ಲಿ ಪುಟ್ಟೇಶ್ವರ್ ಅವರಿದ್ದಾರೆ, ನಮ್ಮ ನವೀನ್ ಅವರಿದ್ದಾರೆ, ರವಿ ಅವರಿದ್ದಾರೆ, ತಾಲೂಕಿನ ಮಹಿಳಾ ಅಧ್ಯಕ್ಷರಾಗಿರುವಂಥ ವೀಣಾರವರಿದ್ದಾರೆ, ಕಮಲಮ್ಮ ಅವರಿದ್ದಾರೆ, ಗಾಯತ್ರಿ ಮತ್ತು ದೇವಿಕಾ, ಉಷಾ ಮತ್ತು ರೇಖಾರವರು ಇರ್ತಾರೆ, ಶೋಭರವರು ಇರ್ತಾರೆ, ಎಲ್ಲರೂ ನಮ್ಮ ಟೀಮ್ ಇರ್ತಾರೆ. ಮತ್ತು ಗಿರೀಶು, ವಿನೋದು ಮತ್ತು ನಮ್ಮ ಸುರೇಶ್ ಅಣ್ಣ ಯಾವಾಗಲೂ ಇಲ್ಲೇ ಇರ್ತಾರೆ. ಈ ಒಂದು ತಂಡಕ್ಕೆ ಹೆಚ್ಚಿನ ಬೆನ್ನೆಲುಬಾಗಿರುವಂಥ ಈ ಅಂಬರೀಷ್ ಒಂದು ತಂಡ ಇದೆ, ಅವರೆಲ್ಲರೂ ಇಲ್ಲಿಲ್ಲ. ಮತ್ತು ಪತ್ರಿಕೋದ್ಯಮದವರಿಗೆ ನೀವೆಲ್ಲರೂ ಬಂದು ನಮಗೆ ಯಾವಾಗಲೂ ಈ ಕಾರ್ಯಕ್ರಮಕ್ಕೆ ಶುಭ ಕೋರ್ತೀರಾ, ಸಹಕಾರ ಕೊಡ್ತೀರಾ. ತಾವು ಕೂಡ ಫ್ಯಾಮಿಲಿಗಳು ಬಂದು ಗೋಲ್ಡ್ ಪಾಸ್ ಇರುತ್ತೆ, ಎಲ್ಲರೂ ಬಂದು ವೀಕ್ಷಣೆ ಮಾಡಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.